ಏನ್ ಮಾಡ್ತಿದ್ದೀಯಣ್ಣ?
ನಾನು ಬುಗುಡ್ನಳ್ಳಿಗೆ ಹೋಗಿದ್ದೆ, ಬುಗುಡ್ನಳ್ಳಿಯಿಂದ ಬಂದನು ಈಗ ಮಗ ತೊಳ್ಕೊಳಣ ಅಂತ ಬಂದೆ ಸ್ವಾಮಿ ಮಂಟೆಗೆ.
ಯಾಕೆ ಇಷ್ಟೊತ್ತಿಗೆ ಫೋನ್ ಮಾಡಿದ್ಯಾ? ಅಲ್ಲೇ ರಾತ್ರಿ ಅಲ್ಲೇ ಎಷ್ಟಾಯ್ತು ಟೈಮು? ಅಲ್ಲೇ ರಾತ್ರಿ 2:45 ಐತೆ, ಈಗ ಯಾಕೆ ಮಾಡಿದ್ದೆ ಫೋನ್ ಇಷ್ಟೊತ್ತಿಗೆ?
ಯಾರು?
ನೀನ್ ಈಗ ಫೋನ್ ಮಾಡಿದ್ರೆ ಯಾಕೆ 2:30 ರಾತ್ರಿಗೆ ಯಾಕೆ ಮಾಡಿದ್ಯಾ? ಅಲ್ಲೇ 2:45 ಆಗ್ತಾ ಬಂತು.
ಗೊತ್ತಾಗ್ಲಿಲ್ಲ ಸ್ವಾಮಿ ನನಗೆ, ಯಾರೋ ಮಾಡಿರೋ ಅಂತ ಮಾಡ್ದೆ. ಯಾರು ಹೇಳಿ ನೀವು?
ನಾನು ಪ್ರತಾಪ.
ಹಾ,
ಯಾಕ ಈಗ ಎಷ್ಟೊಂದು ಅಲ್ಲೇ ಟೈಮ್? ಅಲ್ಲೇ ರಾತ್ರಿ 2:45 ಆಯ್ತು, ಈಗ ಈಗ ಯಾಕಡೆ ಮಾಡಿದ್ಯಾ ಫೋನು?
2:45.
ಹ್ಞೂ, ರಾತ್ರಿ 2:45 ಆಗೈತಿ, ಇನ್ನೇನು ಬೆಳಕರಿಯ ಟೈಮು, ಯಾಕೆ ಈಗ ಫೋನ್ ಮಾಡಿದ್ಯಾ ಇಷ್ಟೊತ್ತಿಗೆ?
ಹಲೋ
ಹಲೋ
ಸ್ವಾಮಿ, ಅಲ್ಲೇ 9, 10, 10:30 ಆಗ್ತಾ ಬಂದೈತ್ರಿ ಬೆಳಿಗ್ಗೆ ಬೆಳಕರ್ದು. ಅಲ್ಲೇನ ಇವತ್ತು ಬೆಳಕರ್ದು 10, 10:30 ಆಗ್ತಾ, 10:30ನ 10:45 ಆಗ್ತಾ ಬಂದೈತೆ ಅಲ್ಲೇನ. ಈಗ ಎಷ್ಟು ಅಂದ್ರೆ ಟೈಮು?
ರಾತ್ರಿ ಅಲ್ಲಿ 2:45. ಯಾವ ವಾರ ಇವತ್ತು? ಭಾನುವಾರ ಅಲ್ವಾ?
ಸ್ವಾಮಿ ಇವತ್ತು ಸೋಮವಾರ. ಯಾರೋ ನೀವು ಯಾವ್ದೋ ಬೇರೆ ಇದನ್ನ ನೋಡಿ ನಂಬ ಇದನ್ನ ಎದ್ದು ಕೇಳ, ಯಾವ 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 ದೇಶದಾಗಿರೋದ್ ನೀವು?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಯಾರೋ ಬಿಟ್ಟು ಯಾರೋ ಕೊಡ್ಸಿರೋದು ಕುಡ್ದು ಬಿದ್ಕೊಂಡವ್ ನೀವು ಇಂಥರಿಂದಲೇ ಮತ್ತೆ ಸೋಮವಾರ ಎದ್ದು ಕುಣಿದಾಡೋದು.
ಹ್ಮ್. ಅಣ್ಣ, ನಿಮ್ಮ ಹೆಸರು?
ನರಸಿಂಹರಾಜು ಅಂತ ಸ್ವಾಮಿ.
ನಾವು ಬಿಸ್ನೆಸ್ ಮಾಡ್ತೀವಣ್ಣ.
ಹಂಗಾರೆ ಬಿಸ್ನೆಸ್ ಎಲ್ಲ ಲಾಂಗ್ ಇದು ದೂರ ಹೋಗಿದ್ರೇನು. ಇವತ್ತು ಸೋಮವಾರ ಸ್ವಾಮಿ, ನಿನ್ನೆ ದಿನ ಭಾನುವಾರ, ಅಲ್ಲೇ 10:30 11 ಗಂಟೆ ಆಗ್ತಾ ಬಂದಿತ್ತು.
ಅಣ್ಣ, ನಿಮ್ದು ಏನ್ ಬಿಸ್ನೆಸ್ ಅಣ್ಣ?
ನಮ್ದೇನು ಇಲ್ಲ ಸ್ವಾಮಿ, ಒಂಚೂರು ಹುಣಸೆ ಹಣ್ಣು, ಸೀಗೆಕಾಯಿ ಅದು ಇದು ವ್ಯಾಪಾರ.
ಹೌದಾ ಅಣ್ಣ?
ಓ ಓ
ಇದು ನೋಡೋಣ, ನಾವು ಒಳ್ಳೆ, ನೀವು ಹಳ್ಳಿಯಲ್ಲಿರೋದು ಸಿಟಿಯಲ್ಲಿ ಅಣ್ಣ?
ಹಾ, ಹಳ್ಳಿ ಸ್ವಾಮಿ ನಮ್ದು ಹಳ್ಳಿ, ತುಮಕೂರು, ತುಮಕೂರು ಹತ್ರ ಹಳ್ಳಿ.
ನೋಡೋಣ, ನಾವು ಮಾಮೂಲಿ ಫಾರಿನ್ ಆ ಕಡೆ ಚೀನಾ, ರಷ್ಯಾ ಆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಐತಲ್ಲ,
ಎಕ್ಸ್ಪೋರ್ಟ್ ಅಂದ್ರೆ
ನಾವು ವ್ಯಾಪಾರ ಅಲ್ಲಿ ರಷ್ಯಾ, ಚೀನಾ ಆ ಫಾರಿನಾಗೆಲ್ಲ ಮಾಡೋದು.
ಏರೋಪ್ಲೇನ್ ಹೋಗೋದು.
ಏರೋಪ್ಲೇನಾಗ ಹೋಗ್ತೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಬರುತ್ತಲ್ಲ, ಅದನ್ನ ಕೆಜಿ 3,500 ರೂಪಾಯಿ ತಾಂತೀವಿ. ಎಷ್ಟು ಕೆಜಿ ಇದ್ರು ತಾಂಬರೋಣ.
ಕಾಂಗ್ರೆಸ್ ಗಿಡದ ಹೂವ
ಕಾಂಗ್ರೆಸ್ ಗಿಡ ಬರಲ್ವಣ್ಣ ಹಳ್ಳಿಗಳಿಗೆ?
ಅಯ್ಯೋ, ಹೆಜ್ಜೆ ಇಕ್ಕಕ್ ಜಾಗ ಇಲ್ಲ ನಮ್ಮೂರಾಗ, ಒಂಚೂರು ಒಂದ ಮಾಡಕ್ಕೂ ಜಾಗ ಇಲ್ಲ, ಹಂಗೆ ಬೆಳದ್ ನಿಂತೈತೆ.
ಅಣ್ಣ, ಅದು ಕಾಂಗ್ರೆಸ್ ಗಿಡದ್ದು ಹೂವು ಬರುತ್ತಲ್ಲ,
ಹಾ,
ಅದನ್ನ ನಾವು ಚೀನಾಗೆ ಮೂಗ್ಬಟ್ಟಿ ಕಳಿಸ್ತೀವಿ, ಮೂಗ್ಬಟ್ ಮಾಡಕ್ಕೆ.
ಹೆಂಗಸ್ರಿಕ್ಕಿಂತಾರಲ್ಲ ಮೂಗ್ಬೊಟ್ಟು ಮಾಡೋಕೆ ಚೀನಾಕ್ ಹೋಗುತ್ತೆ ಅದು.
ಹ್ಞೂ, ಚೀನಾಗ ಹೋಗುತ್ತೆ ಅದು ಕಾಂಗ್ರೆಸ್ ಗಿಡದ ಹೂವ.
ಇದು ಇದು ಪ್ಲಾಸ್ಟಿಕ್ ಪೇಪರ್ ಹಾಕೊಂಡು ಕುಯ್ದು ಹಾಕ್ತಿವಿ ನಾವು, ಬೆಂಕಿ ಇಕ್ತಿವಿ, ಅದು ಮನೆ ಹುಡಿದ್ರೆ ಕಾಯಿಲೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಯಾರೂ ಗೊತ್ತಿಲ್ಲ, ನೀವ್ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ.
ಹಾ
ಅದನ್ನ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ಆ ಹೂವ ಎಲ್ಲ ಬಿಡಿಸ್ಬಿಟ್ಟು ಒಂದೊಂದ್ ಕೆಜಿ ಕವರ್ ಮಾಡಿ ನೀವು ನನಗೆ ಫೋನ್ ಹಾಕಿದ್ರೆ ನಾವು ಅದು ಎಷ್ಟು ಕೆಜಿ ಐತೆ ಅಂತ ತಗೊಂಡು ನಾವು ತಗೊಂಡೋಗ್ತೀವಿ.
ಓ ಹಾ ಹಾ
ನಾವು ಚೀನಾಗೆ, ಫಾರಿನ್ಗೆ, ರಷ್ಯಾ ಆ ಕಡೆ ಎಲ್ಲ ಅದು ಮೂಗ್ಬಟ್ಟಿ ಕಳಿಸ್ತೀವಿ ನಾವು.
ಸ್ವಾಮಿ, ಅದು ವಿಶಾಲೂರ ಮೈಯೆಲ್ಲ ಗಾಯ ಗಜ್ಜಾದಂಗ ಆಗ್ತೈತೆ ಗಾಯ.
ಇಲ್ಲ ಇಲ್ಲ, ನಾವ್ ಅದನ್ನ
ಥೋ, ಅಮ್ಮ ನಾಯ್ಕೆ, ಬರೇ ಇಂಥ ಹುಚ್ಚು ನನ್ನ ಮಕ್ಕಳು ಅಪ್ಪ. ಯಾರನ್ನ ಕೇಳಿದ್ರೆ ಏನಂತ ಮೆಟ್ನಾಗೂ ಅಲ್ವ ನನ್ನ.
ಅಣ್ಣ
ಇದು ಕಡ್ತತ್ತೆ ಸ್ವಾಮಿ, ಮೈಯೆಲ್ಲ ಗಜ್ಜೆತ್ತಂಗ ಎಲ್ಲ ಊತ್ ಊತ್.
ಒಂದ್ ನಿಮಿಷ ಹೇಳೋದಾಗ ಕೇಳಿಸ್ಕೊಳ್ಳಿ ಸರ್ ನೀವು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಕೈಗೆ ಗ್ಲೌಸ್ ಹಾಕೊಳ್ಳಿ.
ಓ
ಕೈಗೆ ಗ್ಲೌಸ್, ಕೈಗೆ ಹಾಕೋಣ ಗ್ಲೌಸ್ ಬರುತ್ತಲ್ಲ, ಡಾಕ್ಟ್ರು ನರ್ಸ್ಗಳೆಲ್ಲ ಹಾಕಂತಾರಲ್ಲ,
ಅದೇ ಇದು ಪ್ಲಾಸ್ಟಿಕ್ ನಂತ ಕೈಗೆ ಮಗ ಪಗ ಹಾ
ಅದನ್ನ ಹಾಕೊಳ್ಳಿ. ಅದನ್ನ ಹಾಕೊಂಡು ಕಾಲಿಗೆ ಶೂ ಹಾಕೊಳ್ಳಿ.
ಹಾ
ಹಾಕೊಂಡು ಹಣ ನೀವು ಅದಕ್ಕೆ ನೀರ್ ಹಾಕಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ನೀರ್ ಹಾಸಂಗಿಲ್ಲ, ಏನು ಇಲ್ಲ.
ಅಯ್ಯಪ್ಪ, ಯಾರನ್ನ ಕಿತ್ಕೊಂಡು ಹೋಗೋರ್ ಬಂದು ಈಗ ಮನೆ ಮುಂದೆ ಹುಟ್ಟೋದಕ್ಕೆ ಹಿಂಗೆ ಮನೆ ಮುಂದೆ ಕೈ ಒಂದು ಗಂಟೆ ಹೊತ್ತು ಒಂದ್ ಅರ್ಧ ಗಂಟೆ ಕೈಯಾಗ ಕಿತ್ತು ಹಾಕಿದ್ರೆ ಕೈಯೆಲ್ಲ ಗಾಯ ಆಗ್ತವೆ.
ಏನ್ ಗೊತ್ತಾ,
ಅದನ್ನ ಮೂಗಿಕ್ಕಂತಾರೆ ಅಂತೀರಲ್ಲ ನೀವು.
ಏನ್ ಗೊತ್ತಣ್ಣ, ಅದನ್ನ ನೀವು ಹೂವನ ಬಿಡಿಸ್ಬಿಟ್ಟು ಒಂದೊಂದ್ ಕೆಜಿ ಕವರ್ ಮಾಡಿ ಪ್ಯಾಕ್ ಮಾಡಿ ಚೀಲಕ್ಕೆ ಹಾಕಿ ಇಕ್ಬಿಟ್ರೆ ನಾನು ಎಷ್ಟು ಕೆಜಿ ಇದೆ ಟೋಟಲ್ ಕ್ವಿಂಟಲ್ ಲೆಕ್ಕ ಹಾಕ್ಬಿಡ್ತೀನಿ.
ಓ ಓ ಓ
3,500 ರೂಪಾಯಿ ಕೆಜಿ ಹಂಗೆ ಬಂದು ತಗೊಂಡೋಗ್ತೀವಿ. ನಿಮ್ಮ ಮೂರು ಅಡ್ರೆಸ್ಸು, ನಿಮ್ಮ ಹೆಸರು, ಅಡ್ರೆಸ್ ಕೊಟ್ಬಿಟ್ರೆ ಸಾಕಡ, ಅಲ್ಲಿ ಬಂದ್ಬಿಡ್ತೀನಿ ನಾನು ಕಾರಲ್ಲಿ. ನಿಮ್ಮ ಹೆಸರು ಹೇಳಿ.
ನರಸಿಂಹರಾಜ್ ಸ್ವಾಮಿ.
ಹೆಂಗೆ ಅಡ್ರೆಸ್ ಹೇಳಿ, ಫುಲ್ ಹೇಳಿ ನಿಮ್ದು.
ನರಸಿಂಹರಾಜು, ಬಳ್ಳಾಪುರ, ಬುಗುಡನಹಳ್ಳಿ ಪೋಸ್ಟ್, ತುಮಕೂರು ತಾಲೂಕು.
ಹ್ಮ್ ಈಗ ಹೂವ ಯಾವಾಗ ಬಿಡಿಸಿರ್ತೀರಣ್ಣ?
ಸೊ ಹೆಂಗ್ ಬಿಡ್ಸತ್ ಇವು ಹೂವಲ್ಲ, ಅವು ವಿಸುದ್ ಗಿಡ ಅದು.
ಅಣ್ಣ ವಿಷದ ಗಿಡ ಗೊತ್ತು, ಅದ್ರಲ್ಲಿ ಹೂವ ಬರುತ್ತಲ್ಲ, ಮೂಗ್ ಬಟ್ಟಕ್ಕೆ ಹೋಗುತ್ತದು ಚೀನಾಗೆ.
ಇದು ಇಲ್ಲಿ ಈಗ ಒದ್ದು ನಿಂತೈತಿ ನಮ್ಮೂರಾಗೆ ಒಂದು 100 ಆಳು ಒಂದು ತಿಂಗಳು ಕುಯ್ದ್ರು ಮುಗಿಯಲ್ಲ. ಆ ಕಡೆ ಕುಯ್ದ್ರಲ್ಲ, ಆ ಕಡೆ ಈ ಕಡೆ ಗಾಳಿ ಚಿಗುರ್ತೈತೆ ಅದು.
ಅಣ್ಣ ನಿಮ್ ಮನೆಯವರು ಯಾರನ್ನ ಕೆಲ್ಸದಾಗ ಪಲ್ಸ್ಕೋರಿಲ್ಲ, ಯಾರೋ ಒಂದ್ ಎರಡು ಎರಡು ಎಣ್ಣೆ ಕರ್ಕೊಂಡು ಹೋಗೋಣ
ಹೂವ ಬಿಡ್ಸಕ.
ಹೂವ ಬಿಡ್ಸಕ್ಕೆ ಕರ್ಕೊಂಡು ಹೋಗಿ.
ಹಾ
ಬಿಡ್ಸ ಎಲ್ಲ ಆದ್ಮೇಲೆ ನನಗೆ ಹೂವ ಎಲ್ಲ ಬಿಡಿಸಿ ಕೆಜಿ ಒಂದೊಂದ್ ಕೆಜಿ ಕವರ್ ಮಾಡಿ ನಂಗೆ ಫೋನ್ ಮಾಡಿದ್ರೆ
ಓ
ನಾನು ಕೆಜಿ 3,500 ರೂಪಾಯಿ ಹಿಂಗೆ,
ಓ
ನೀವು 10 ಕೆಜಿ ಬಿಡ್ಸಿಕ್ಕಿದ್ರೆ 35,000 ಕೊಡ್ತೀನಿ, 20 ಕೆಜಿ ಬಿಡ್ಸಿಕ್ಕಿದ್ರೆ 70,000 ಕೊಡ್ತೀನಿ ನಿಮ್ಗೆ. ಆಮೇಲೆ 1 ಕೆಜಿಗೆ 500 ರೂಪಾಯಿ ಕಮಿಷನ್ ನಿಮ್ಗೆ.
ಒಂದ್ ಕೆಜಿಗೆ
ನಿಮ್ಗೆ 500 ರೂಪಾಯಿ ಕಮಿಷನ್.
ಇದೇನಪ್ಪ ಹಿಂಗಾಯ್ತು, ತಲೆ ತಲೆ ಕೆಟ್ಟೋಯ್ತಲ್ಲ. ಇದೇನು ಯಾರನ್ನ ಅವ್ರು ಯಾರೋ ಯಾರನ್ನ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರೋರು ಇವ್ರು.
ಅಣ್ಣ ಅಣ್ಣ, ಆಮೇಲೆ ಇದನ್ನು ಬೇಕಾದ್ರೆ ಮಾಡಿ.
ಓ ಓ
ಆಮೇಲೆ ಇದು ಪರಂಗಿನ ಗಿಡ ನುಗ್ಗೆ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ ನಾವು. ಈ ಚೀನಾ ಕಡೆ ಎಲ್ಲ ನಾವು.
ಚಿಚ್ಚಿ ಅಂದ್ರೆ
ಅಲ್ಲಣ್ಣ, ಚೀನಾ.
ಚೀನಾ, ಅದೇ ಇವರು ಕಪ್ಪೆ ಪಪ್ಪೆ ಎಲ್ಲ ತಿಂತಾರಲ್ಲ ಚೋಳು.
ಹ್ಮ್, ಚೀನಾ ಆ ಕಡೆ ಎಲ್ಲ ನಾವು ಪರಂಗಿನ ಗಿಡ,
ಏನ್ರ ಮಾಡೋದ, ಏನ್ರ ಮಾಡೋದು ಅಂದ್ರೆ
ಪರಂಗಿನ ಗಿಡ ನುಗ್ಗೆಕಾಯಿ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ, ಸೋಫಾ, ಮಂಚ.
ಇವು ನುಗ್ಗೆ ಗಿಡ,
ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ವಾಸ್ಕಲ್ಲು ಕಿಟಿಗೆ ಅದು ಎಲ್ಲ ಮಾಡ್ತೀರಾ?
ಹ್ಞೂ ಅಣ್ಣ.
ಓಹೋ, ನನ್ ಡೈರೆಕ್ಟ್ ಹುಚ್ಚಾಸ್ಪತ್ರೆ ಕಳ್ಸಂಗ್ ಕಾಣ್ತಾನೆ ಇವ್ನು ಯಾರು. ಇವ್ನು ಅಲ್ಲಿಂದ ತಪ್ಸ್ಕೊಂಬಂದಿರಂಗ್ ಕಾಣ್. ಇದು ವಾಸ್ಕಲ್ಲಾಗೆ ನುಗ್ಗೆ ಗಿಡ, ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸ್ಕಲ್ಲು ಕಿಟಿಕೆ.
ಅಣ್ಣ ಅಣ್ಣ, ವಾಸ್ಕಲ್ಲಾಗಲ್ಲ, ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ಓಹೋ, ನನಗೂ ಹಿಡಿತು ತಿಕ್ಲು. ಇವ್ರು ಯಾವಾಗ ಮೂಗ್ ಬಟ್ಟು ಅಂತಿದ್ದಂಗೆ ನಾನು. ವಾಸ್ಕಲ್ಲು ನಿಮ್ಮ ಇದೇನು ಪರಂಗಿ ಗಿಡದಾಗೆ ಅಲ್ಲಾದ್ರಾಗೆ ಒಳಗಡೆ ಎಲ್ಲ ತೂತ ಹೊಳ್ದ್ ಕುಂತಿರ್ತೈತೆ ನುಗ್ಗೆ ಗಿಡ. ಅದು ವಾಸ್ಕಲ್ ಮಾಡ್ತೀರಾ?
ಅದು ಫುಲ್ ಗಟ್ಟಿ ಬರುತ್ತೆ ಚೀನಾ ಎಲ್ಲ ಒಂದ್ ಕಡೆ ಎಲ್ಲ ಅದ್ರಾಗೆ ಸೋಫಾ, ಮಂಚ.
ಡೈರೆಕ್ಟ್ ಕಳ್ಸಂಗ್ ಕಾಣ್ತಾನ, ನನ್ನ ಮದ್ವೆಗೂ ಇರಂಗ್ ಕಾಣಲ್ಲ ಹುಚ್ಚಾಸ ಈಗ್ಲೇ. ಇದು ಮೂಗ್ಬಟ್ಟು ಎಲ್ಲ ಒಂದೇ ಸಲ, ಇದು ಒಂದೇ ಡಿಪಾರ್ಟ್ಮೆಂಟ್ ನರ ನೀವು?
ಅಣ್ಣ, ಮೂಗ್ಬಟ್ಟು ಅದು.
ಅಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಇವಾಗ ಎಲ್ಲ ನೀವು ಪೂರ್ತಿ ಕಳಿಸ್ತಾ ಇರೋದು.
ಅಣ್ಣ, ಅದು ಒಂದ್ ನಿಮಿಷ, ನೀನ್ ಯಾಕಣ್ಣ BP rice ಮಾಡ್ಕೊಂತಿದ್ಯಾ ವ್ಯವಹಾರ ಮಾಡ್ಬೇಕಾರೆ?
ಅಯ್ಯ್, ನನ್ಗೆ ಬರೀ ಇದೇ ಆಗಿ ಹೋಗಿ ಮನೆಗೆ ಬಟ್ಟೆ ಬರೀ ಆಚೆಗೆ ತಗೊಂಡೋಗ್ಬಿಡು ನೀನು, ರಾತ್ರಿನಾಗೆಲ್ಲ ಅದೇ ಮಾತಾಡ್ತೀವಿ, ಮನೆ ಕಂಡಾಗ್ಲೂ ನಿದ್ದೆ ಕೊಡಲ್ಲ ಅಂತ ಉಗಿತಾವ್ರ ಮನೆಗೆ ನನ್ಗೆ.
ಏ ಅಣ್ಣ, ಈ ಮೂಗ್ಬಟ್ಟು ಇಕ್ಕಂತಾರಲ್ಲ ಅಣ್ಣ ಹೆಂಗಸ್ರುಗಳು, ಆ ಮೂಗ್ಬಟ್ಟಿಗೆ.
ಏ ಯಪ್ಪ, ಮೂಗ್ ಬಟ್ಟಿಗೆ ಇಕ್ಕೊಂಡ್ರ ಅಲ್ಲೇ ಗಜ್ಜೆದ್ದಾಗ ಕೊಳ್ತೋಗ್ಬಿಡ್ತದ ಮೂಗು. ಇದು ಇಸಾದು ಮೂಗ್ ಬಟ್ಟು ನಿಮ್ಮ ಪರಂಗಿ ಗಿಡ ಅದಕ್ಕೆ ವಾಸ್ಕಲ್ ಕುಯ್ಯೋದು ಎಲ್ಲ ಪ್ರಪಂಚ ಕೇಳಿದ್ಯಾರ ಇಲ್ಲಿ. ಯಾವ ನಿಂದು?
ಅಣ್ಣ.
ಏ, ಯಾವ ನಿಂದು?
ಅಣ್ಣ, ನನ್ ಫಾರಿನಾಗೆಲ್ಲ ನಂದು ಬಿಸ್ನೆಸ್ ಇದೆ ಅಣ್ಣ.
ನಮ್ ಫಾರಿನ್ ಯಾವ ನಿಂದು? ಪರಂಗಿ ಗಿಡದಾಗೆ ವಾಸ್ಕಲ್ ಮಾಡ್ತಾರ ಎಲ್ಲಾನ ಕೇಳಿದ್ವಿ. ಆಮೇಲೆ ನುಗ್ಗೆ ಗಿಡದಾಗೆ ಕಿಟ್ಕೆ ಪಟ್ಟಿ ಮಾಡ್ತಾರಲ್ಲ, ಯಾವ ನಿಂದು?
ಅಣ್ಣ.
ನೀನ್ ನನ್ ಮದುವೆ ತಗನ ಬಿಡ್ತೀವಿ, ಮನೆಗೆಲ್ಲ ತಿಕ್ಲಿಡ ಇದೆ ಅಂತ ರಾತ್ರಿನಾಗೆಲ್ಲ ಹಂಗೆ ಮಾತಾಡ್ತೀನಿ ಅಂತ ಮನೆ ಕಂಡಾಗ ಈಗ ಫೋನ್ ನೀನ್ ನಮ್ಮ
ಅಣ್ಣ, ಒಂದ್ ನಿಮಿಷ ತಡೀರಿ ಸರ್, ಸರ್ ಒಂದ್ ನಿಮಿಷ ಪ್ಲೀಸ್ sir, please sir, please, ಒಂದ್ ನಿಮಿಷ please please.
ನಿಮ್ಮ ಅಮ್ಮನ ತಾಯಿನಾಕದಾರ ನಿಮ್ಮ ಅಮ್ಮನ ಇಲ್ಲ ನಿಮ್ಮನ್ನ
Cool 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 ಮಾಡ್ಕೊಳ್ಳಿ.
ಕೂಲಿಂಗ್
Cool cool
ಸ್ವಾಮಿ ಹೆಸ್ರ ಇದೇ ನಂಗೆ.
cool
ಬರೇ ಇಂತಾರೆ ಒಬ್ರನ್ನ ದುಡ್ಡು ಕೊಡೋ, 1 ರೂಪಾಯಿ ಕೊಡೋರು ನಮ್ಮ ಮಕ್ಳು ಮಾಡಲ್ಲ, ಇವರೇ ತಿಕ್ಕಲು ಹಿಡಿದು ಎಲ್ಲ ಹುಚ್ಚಿಚ್ಚ ಆಸ್ಪತ್ರೆಗೆ ಸೇರ್ಲಿ ಅಂತಲ್ಲ.
ಕೂಲ್ ಕೂಲ್, ಒಂದ್ ನಿಮಿಷ ನಾನು ಹೇಳ್ತಾ ಕೇಳಿಸ್.
Hello, ಕೇಳಿಸ್ತಾ ಇಲ್ವಾ?
Hello hello ಹೇಳಿ ಸರ್, ಕೇಳಿಸ್ತಾ ಇದೆ ಅಣ್ಣ.
ಎಲ್ಲಿದ್ದೀರಾ?
ನಾನೀಗ ಮನೆ ತಗ ಬಂದೆ. ಇದು ಯಾಕೋ ಹೀಟ್ ಆದಂಗ ಆಯ್ತು, ಸೌತೆಕಾಯಿ ತಿನ್ನಕ್ ಹೋಗಿದ್ದೆ ಬೂನಳ್ಳಿಗೆ.
ಹೌದಾ?
ಹೌದು.
ನಾನು ತುಂಬಾ ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ. ನಿಮ್ಮ ವಾಯ್ಸ್, ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೀನಿ.
ಓ
ನಿಮ್ಮ ವಾಯ್ಸ್ಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ.
ಹಾ ಓ
ನಾನು ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ಅಂದ್ರೆ
ಹಾ
ನಾನು ನಿಮ್ಮ ವಾಯ್ಸ್ಗೆ ತುಂಬಾ ಫಿದಾ ಆಗ್ಬಿಟ್ಟಿದ್ದೀನಿ. ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓ
ನಾನು ನಾಳೆ ನಿಮ್ಮನ್ನ ನೋಡ್ಬೇಕು ಅಂತ ಇದ್ದೀನಲ್ಲ.
ನೀವು ಹೆಂಗಸ್ರ ಗಂಡಸ್ರ?
ಆ
ಹೆಂಗಸ್ರ ಗಂಡಸ್ರ?
ನಾನು ಮಂಜುಳಾ ಅಂತ, ಹೆಂಗ್ಸು.
ಇದು ನಿಮ್ ಯಜಮಾನ್ರ ಅವ್ರ?
ಆ
ಯಜಮಾನ್ರ ಅವ್ರ ಅಕ್ಕ?
ಯಾಕೆ ಈ ತರ ಕೇಳ್ತಿದ್ದೀರಾ?
ಅಲ್ಲ, ಯಜಮಾನ್ರ ಏನ್ ತಪ್ಪು, ಯಜಮಾನ್ರ ಅವ್ರ ಅಕ್ಕ?
ಅಲ್ಲ, ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಒಬ್ಬ ಅಲ್ಲಲ್ಲ, ಒಬ್ಬ ಅಭಿಮಾನಿಯಾಗಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಇಲ್ಲ. ಆಯ್ತಕ್ಕ, ಆಯ್ತವ ಆಯ್ತವ.
ಹಾ, ಯಾವುದೇ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು, ಆಯ್ತೇನಪ್ಪ?
ಇಲ್ಲ ಇಲ್ಲವ.
ಕೇವಲವಾಗಿ ಮಾತಾಡೋದು ಅದು ಸಮಂಜಸವಲ್ಲ, ಗೊತ್ತಾಯ್ತಾ?
ಓ
ಯಾವುದೇ ಹೆಣ್ಣಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ, ಏನು ಎತ್ತ, ಏನಕ್ಕೆ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು, ಗೊತ್ತಾಯ್ತಾ?
ಆಯ್ತವ. ಏನಕ್ ಮಾಡಿದ್ರಿ, ಏನಕ್ ಮಾಡಿದ್ರಕ್ಕ?
ನಾನ್ ನಿನ್ಗೇನ್ ಹೇಳಿದ್ದು?
ಇದು ನಿನ್ಗೆ ದಯಸಾಯಿ ಎಂತದ ಆಗಿದ್ದೀನಿ ಅಂದ್ರೆ.
ನಾನ್ ನಿಮ್ಗೆ ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ನಿಮ್ದು ಮೊಬೈಲ್ ಬರ್ತಾವಲ್ಲ ರೆಕಾರ್ಡಿಂಗ್ ಮಾತಾಡಿರೋದು, ಅದಕ್ಕೆ ಫಿದಾ ಆಗ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿದ್ರೆ ನೀನು ಏನೇನೋ ನಿನ್ ಗಂಡ ಅವನ ಹಿಂಗ ಅವನ, ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತೀಯ ನಂತಕ್ಕೆ ಮನೆ ಕಣಕ್ಕೆ?
ಇದಾ? ಓ ಇದಾ ಇದೆ. ಇಲ್ಲವ, ಇಲ್ಲ ಅಕ್ಕ, ಪಾಪ ನಾವು ನಮ್ ತಂಗಿ ನಮ್ಮ ಅಕ್ಕ ಇದ್ದಂಗವ.
ಹಾ,
ನಮ್ ತಂಗಿ ಅಕ್ಕ ಇದ್ದಂಗ ನೀವು.
ಮತ್ತೆ ಈಗ ಏನ್ ಆತರ ಮಾತಾಡ? ನಿನ್ ಗಂಡ ಅವನ, ಈಗ ನನ್ ಗಂಡ ಇಲ್ಲ ಅಂತಂದ್ರೆ ನೀನ್ ಬಂದ್ ಇಟ್ಕಂತೀಯ ನನ್ನ?
ಇದಿಲ್ಲ, ತಪ್ಪಾಯ್ತವ.
ಹಾ, ಇಲ್ಲ ಅಂತ ನಂಗೆ ಮದ್ವೆ ಆಗಿಲ್ಲ ಅಂತಂದ್ರೆ ನೀನ್ ಆಗ್ತೀಯ ಮದ್ವೆ?
ಇಲ್ಲ ಅಕ್ಕ,
ಇಲ್ಲ ಯಾರನ್ನ ಹುಡ್ಕೊಂಬಂದ್ ಮದ್ವೆ ಮಾಡಿಸ್ತೀಯಾ?
ಇಲ್ಲ ಅಕ್ಕ,
ಮತ್ತೆ ಈಗ ಏನ್ ಆತರ ಕೇಳ್ತೀವಿ ಕೇಳಿ? ಏನಕ್ಕೆ? Why tell me tell me tell me, ನೀನ್ ಏನಕ್ಕೆ ಕೇಳ್ದೆ
ಇಲ್ಲ. ನಮ್ದೇನು ಅದು ಯಾತರದ್ದು ಇಲ್ಲ, ಟೆಲ್ಮಿ ಏನೂ ಇಲ್ಲ. ನಾವು ಇದು ಕೇಳ್ದ ಅಕ್ಕ, ಇದು ಏನ ಬಿಡಿ, ಅದು ತಪ್ಪಾಯ್ತು.
ಅಲ್ವಾ?
ಓ
ಆಯ್ತು. ನಿಮ್ಗೆ ಸರ್ ಮದ್ವೆ ಆಗಿದೆಯಾ?
ಓ ಮದ್ವೆ ಆಗಿದೆ ಸಾಕು, ಮದ್ವೆ ಆಗಿದೆ ಅಕ್ಕ.
ಯಾರಿಗೆ?
ನನಗೆ ಮದ್ವೆ ಆಗಿದೆ.
ಹೌದಾ? ನಿಮ್ಮ ಹೆಂಗಸ್ರಿಗೆ?
ಹೌದು, ಮದ್ವೆ ಆಗಿದೆ.
ಅವ್ರಿಗೂ ಮದ್ವೆ ಆಗಿದ್ಯಾ?
ಹ್ಮ್.
ನಿಮ್ಗೆ ಜನ ಮಕ್ಕಳು ಸರ್?
ನಮ್ಗೆ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೆ?
ಅವ್ರಿಗೂ ಒಂದ್ ಹೆಣ್ಣು ಗಂಡು.
ಒಟ್ಟು 4 ಜನನಾ?
ಓ ಆ ಇಲ್ಲ ಇಲ್ಲ, ಎಲ್ಲರಿಗೂ ಒಂದ್ ಇಬ್ರಿಂದ ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನಾನ್ ಕೇಳ್ತಿರೋದು ಏನ್ ಗೊತ್ತಾ ಪ್ರಶ್ನೆ, ನಿಮ್ಗೆ ಮದುವೆ ಆಗಿದೆಯಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಓ ಒಂದ್ ಹೆಣ್ಣು ಒಂದ್ ಗಂಡು. ಅದಕ್ಕಿಂತ ದೊಡ್ಡರೊಬ್ರು ಒಂದ್ 11-12 ತಿಂಗಳು ಮಗ ತೀರೋಗ್ಬಿಟ್ರು, ಗಂಡು ಮಗ.
Sorry sorry, extremely sorry sir, ಬೇಜಾರು ಮಾಡ್ಕೊಂಬೇಡಿ.
ಹ್ಮ್ ಹಾ
ನಿಮ್ಗೆ ಈಗ ಒಂದು ಹೆಣ್ಣು ಒಂದು ಗಂಡು.
ಓ ಹೂನಕ್ಕ.
ಹೆಂಗ ಸಂಸಾರ ಚೆನ್ನಾಗಿರ್ಲಿ ಸರ್.
ಆಯ್ತು.
ದೇವರಲ್ಲಿ ನಿಮ್ ಬೇಡ. ನಿಮ್ ಹೆಂಗಸ್ರಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಗಸ್ರಿಗೂ ಒಂದು ಹೆಣ್ಣು ಒಂದು ಗಂಡು, ನಿಮ್ಗೂ ಒಂದು ಹೆಣ್ಣು ಒಂದು ಗಂಡು.
ಇಲ್ಲ, ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು. ನಾವು ಅವು ಒಟ್ 4 ಜನ ಅಲ್ಲ, ಇಬ್ರೇ.
ಇದೇನ್ ಸರ್ ಇದು? ಸರ್ ನಿಮ್ಗೆ ಎಷ್ಟು ಜನ ಮಕ್ಳು ಹೇಳಿ ಸರ್. ಏನ್ ಸರ್ ನೀವು ಈ ತರ ಸಂಜೆ ಟೈಮಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ಇಲ್ಲವ, ಇಲ್ಲ, ಡ್ರಿಂಕ್ಸ್ ಅದೇನು ಮಾಡಲ್ಲ ನಾವು. ಡ್ರಿಂಕ್ಸ್ ಸಿಗರೇಟು ಏನು ಸೇರಲ್ಲ.
ಆ ತರ ಎಲ್ಲ ಕಲಿಬೇಡಿ ಸರ್.
ಹ್ಮ್.
ಸಿಗರೇಟು ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ, ಆರೋಗ್ಯಕ್ಕೆ ಹಾನಿಕರ.
ಓ
ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಓ
ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ದೈವಾರಾಧನೆ ಮಾಡಿಕೊಂಡು, ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವರು ನಿಮ್ಗೆ ಕಷ್ಟ ಕಾರ್ಪಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ?
ಏನೋ ದೊಡ್ಡ ಮಾತು, ದೊಡ್ಡ ಮಾತು ಅಮ್ಮ.
ಆಯ್ತು.
ಹ್ಮ್.
ಇದು ಅದೇ ನಾನೇನ್ ಗೊತ್ತಾ ಕೇಳಕ್ ಬಂದೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು. ಇಬ್ರು, ನಮ್ಗೂ ಇಬ್ರು, ನಮ್ಮ ಮನೆ ನಮ್ಮ ಹೆಂಗಸ್ರಿಗೂ ಇಬ್ರು ಗಂಡು. ಇಬ್ರಿಂದ ಇಬ್ರಿಂದಾನು ಒಂದೊಂದು ಅಷ್ಟೇ.
ಸರ್ ನಿಮ್ಗಿಬ್ರು ನಿಮ್ ಹೆಂಗಸ್ರಿಗಿಬ್ರ 4 ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ.
ಹಾ
ಇಬ್ರು ಅವರಿಂದ ನಮ್ಮಿಂದ ಈ ಇಬ್ರೇ ಇರೋದು, ನಾಲ್ಕು ಜನ ಅಲ್ಲ.
ಸರ್, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್? ಸುಮ್ಮನೆ ಏನಕ್ಕೆ ಸರ್ ಈ ತರ ನೀವೇನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್.
ಏನಕ್ಕೆ ಹೋಗತ್ ನನ್ನ ಮಗ ನೋಡ್ರಿ, ನಾಯಿ ಚೂ ಬಿಟ್ಟು ಹೇಳಿಸ್ತೇವೆ ಅಂತ ಏನಕ್ಕೆ ಈಗ ಬಂದ್ ಶಿವ ಅಂತ ಕೂಕ. ಇಬ್ರು ಇಬ್ರು ಇಬ್ರು.
ಈಗ ನಿಮ್ಗೆ ಇಬ್ರು ಮಕ್ಕಳು,
ಓ ಇಬ್ರು
ನಿಮ್ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಮತ್ತೆ 4 ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗೆ ಇಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ 4 ಜನ ಮಕ್ಕಳಾದ್ರಲ್ಲ ಸರ್.
ನಾವ್ ಇಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಇಬ್ರು ಮಕ್ಳು ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು
ನಿಮ್ಮ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಎರಡು ಇಬ್ರು ಇಬ್ರು ಎಷ್ಟಾಯ್ತು? 4 ಜನ ಆಗ್ಲಿಲ್ವಾ?
ಇಬ್ರಿಂದ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಥು, ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ?
ಏ ಅಕ್ಕ, ನಿನ್ಗೇನ ತಿಕ್ಕಾ ನಿಂತ್ಕೊಂಡಿಕ್ತೆ ನನಗೆ, ತಿಕ್ಕಾ ಇಡ್ಸ್ಬೇಡ ನನಗೆ. ಮದುವೆ ಬೇರೆ ಹತ್ರ, ಮದುವೆ ಬೇರೆ ಹತ್ರ ಬಂದು ಕುಂತ ಇದ್ದಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್
ಇಬ್ರು ಇಬ್ರು ಇಬ್ರು, ನಾವು ಇಬ್ರು, ನಮ್ಗೆ ಏನೋ ಮರ್ತೆ ಹೋತು.
ಸರ್ ಸರ್ ಒಂದ್ ನಿಮಿಷ ತಡಿ ಸರ್. ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು, ನಂಗೆ ತಲೆ ಎಲ್ಲ ಸುಡ್ತಾ ಇದೆ ಸರ್ ನೀವು ಮಾತಾಡಿದ್ಕೆ.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು ಅಕ್ಕ ನೀವ್ ಯಾರು ಹೇಳಿ ನಮ್ಗೆ ಇಬ್ರು ನಾವು.
ನಾನು ಮಿಂಚಿಂಗ್ ಮಂಜುಳಾ ಅಂತ. ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ಹಾ ನಾನು ಅದನ್ನೇ ಹೇಳ್ತಿರೋದು, ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಹ್ಮ್, ಇಬ್ರು
ಮಕ್ಳು
ಇಬ್ರು
ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ
ಇಬ್ರು.
ಮತ್ತೀಗ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ನಾವು ಗಂಡ ಹೆಂಡತಿ ಇಬ್ರು, ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು,
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ. ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ,
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ.
ಈಗ ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಹ್ಮ್ ಏನಪ್ಪ ಇದು, ಇಬ್ರು ಈ ನಾವು ಇಬ್ರು ಯಾವ ಇಬ್ರು ಇಲ್ಲ ಹೋಗ ನಿಮ್ಮ ಹೊತ್ತು.
ಅಲ್ವಾ ಸ್ವಾಮಿ?
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಹಾಂ
ಬಾತ್ರೂಮ್ಗೆ ಹೋಗಿದ್ದೆ, ಈಗ ಒಳಗೆ ಬಂದೆ.
ಅಣ್ಣ,
ಹೇಳ್ರಿ,
ನಾನು
ಯಾರು ಹೇಳಿ?
ರಾಮಚಂದ್ರರಪ್ಪ.
ಯಾಕೆ?
ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.
ಹಾಂ,
ಅದೇ ಅದು ಮಾಮೂಲಿ ವರದಕ್ಷಿಣೆ ಒಂದು ಕೈ ಚೈನು, ಒಂದು ಕೊಳ್ಳ ಚೈನು, ಒಂದು ಗಾಡಿ ಕೇಳಿದ್ದೆ ಕಣಣ್ಣ.
ಯಾರಿಗೆ ಮಾಡಿದ್ರಿ ಫೋನು?
ಏ ನರಸಿಂಹಣ್ಣ, ನಾನು ರಾಮಚಂದ್ರರಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು BN.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ, ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ ದೊಡ್ಡ ಮನ್ಸಂಗೆ.
ಇಲ್ಲ, ನಾವು ಯಾವುದು ಮದುವೆದು ಪದುವೆದು ವರದಕ್ಷಿಣೆ ಪರದಕ್ಷಿಣೆ ಏನು ಹೇಳಿಲ್ವಲ್ಲ, ಅದಕ್ಕೆ ನೀವು.
ಇಲ್ಲೇ ನಾನು ನನ್ನ ಮಗಂದು ವರದಕ್ಷಿಣೆ ಮದುವೆ ಅಲ್ವಾ ಮುಂದಿನ ತಿಂಗಳು.
ಹಾಂ, ಈಗ ನೋಡಿ, ದುಡ್ಡು ಕಾಸಿಂದ ಏನ ಬಿಟ್ಟು ಏನ ಬೇಕಾದ್ರೆ ಮದುವೆಗೆ ಬರ್ರಿ, ಏನು ಬರ್ತೀವಿ ರೀ. ನಮಗೇನು ದುಡ್ಡು ಕಾಸು ಅದು ಹ್ಞೂ, ಅಷ್ಟೇ ಸ್ವಾಮಿ.
ಓ ದುಡ್ಡು ಕಾಸು ಯಾರು ಕೇಳ್ತಾರ್ರಿ? ನಾನು ಹೇಳೋದಕ್ಕೆ ಒಂದು ಸ್ವಲ್ಪ ಕೇಳಿಸ್ಕೊ.
ಮದುವೆ ಕಾಸು ಇಲ್ಲ ಅನ್ಬಾರ್ದು.
ಅಲ್ಲ, ದುಡ್ಡು ಕಾಸು ಅಲ್ಲ, ವರದಕ್ಷಿಣೆ ಒಂದು ಕೊಳಚೆನು, ಒಂದು ಉಂಗುರ, ಒಂದು ಬ್ರಾಸ್ಲೆಟು, ಒಂದು ಗಾಡಿ ಕೇಳಿದ್ದೆ.
ಹಾಂ. ಹಾಂ. ಓ, ಮಗರಿಗ?
ಹ್ಞೂ, ಮಗನಿಗೆ.
ಹೇಳಿ ಸ್ವಾಮಿ.
ಅದೇ ನೋಡಿದ್ದೀರ ನಮ್ಮ ಕೇಶವನ್ನ?
ಇಲ್ಲ, ನೋಡಿಲ್ಲ.
ಅದೇ ಅವ್ನು ಬೆಂಗಳೂರಾಗ ಕೆಲ್ಸ ಹೋಗ್ತಾನೆ.
ನೋಡಿಲ್ಲ.
ಅದೇ ಗಾಡಿ ಕೊಟ್ಟವ್ರೆ.
ಹಾಂ.
ಏ, ನಮ್ಮ ಮನೆಗೆ ನೋಡಿದ್ಯಾ, ಚಿಕ್ಕ ಮನೆ, ಇನ್ನೂ ಮನೆ ಕಟ್ಸಿಲ್ಲ, ಅದಕ್ಕೆ ನಿಲ್ಸ್ಕೊಳಕ್ ಜಾಗಿಲ್ಲ. ಅದಕ್ಕೆ ಅವರು ಮದುವೆ ಕೊಡ್ರಿ ಅಂತ ಹೇಳಿದ್ದೆ.
ನಮ್ಮದು. ಹಾಂ ಹಾಂ ಹಾಂ.
ಈಗಲೇ ಕಟ್ ಕಳಿಸ್ಬಿಟ್ಟವ್ರೆ, ಮನೆ ತಾವ ನಿಲ್ಸ್ಕೊಳಕ್ ಜಾಗಿಲ್ಲ. ಅದಕ್ಕೆ ನಿಮ್ಮ ಮನೆಯೊಳಗೆ ನಿಲ್ಸ್ಕೊಂಡಿರೋಣ, ಮದುವೆ ಆದ್ಮೇಲೆ ಇಸ್ಕೊಂತೀನಿ, ಬೆಳಗ್ಗೆ ಬಂದು ತಗೊಂಬಂದು ಬಿಡ್ಲಾ?
ಬೇಡ ಸ್ವಾಮಿ, ನಮ್ಮದೇ ಎಲ್ಲೋ ಯಾವುದೋ ಬೇರೆ ಮದುವೆ ನಿಲ್ಸಿದೀವಿ. ನಮ್ಮದು ಪೂರ್ತಿ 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 ಒಳಗೆ ಪೂರ್ತಿ ಸಿಕ್ಕಿದ ಮನೆ ಸ್ವಾಮಿ ನಮ್ಮದು.
ನೋಡಿಲ್ವ ನಾನೇನು ನಿಮ್ದೆಲ್ಲ ಹಿಂದ್ಗಡೆ ಖಾಲಿ ಐತಲ್ಲ.
ಬೇಡಿ ಬೇಡಿ, ನಮ್ಗೆ ಅವೆಲ್ಲ ಬೇಡ ಸ್ವಾಮಿ. ಅವ್ರು ನಮ್ಮ ಅಣ್ಣ ತಮ್ಮಂದಿರು ಸರಿ ಇಲ್ಲ, ಯಾಕೆ ಬೇಕು ಆಮೇಲೆ ಯಾಕೆ?
ಅಲ್ಲ, ಗಾಡಿ ಅದು ಒಂಚೂರು ದೊಡ್ಡದು, ನಿಲ್ಸ್ಕೊಳಕ್ ಆಗಲ್ಲ, ಅದಕ್ಕೇನೆ.
ಹಾಂ.
ಯಾವ್ದು ಹೇಳ್ರಿ ಗಾಡಿ?
ನನಗೆ ಗೊತ್ತಿಲ್ಲ ಯಾವುದು.
ಏ, ಇದು ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು, ಅದನ್ನ ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ.
ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಇದು ಏನು ಸ್ವಾಮಿ, ಯಾವ ಗಾಡಿ ಕೊಡ್ಸಿರ ವರದಕ್ಷಿಣೆಗೆ?
ರೈಲು ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಡ್ಸ್ಬಿಟ್ಟವ್ರೆ.
ನಿಮ್ಮ ಮಗ ವರದಕ್ಷಿಣೆಗೆ ರೈಲ್ ಕೊಡ್ಸವ್ರಾ?
ಹ್ಞೂ, ಅದು ನಿಲ್ಸ್ಕೊಳಕ್ ಜಾಗಿಲ್ಲ, ಅದಕ್ಕೆ ನಿಮ್ಮ ಮನೆಗೆ.
ಓ ದೇವ್ರ್ ಬಂತು, ದೇವ್ರ್ ಬಂತು, ಓ ದೇವ್ರ್ ಬಂತು, ಉಯ್ ದೇವ್ರ್ ಬಂತು, ದೇವ್ರ್ ಬಂತು, ದೇವ್ರ್ ಬಂತು. ಮಾಮ
ಯಾರು ಬೆಳಗ್ಗೆ
ಮಾಮ ಮಾಮ, ಎಂಗೇಜ್ಮೆಂಟ್ ಇವತ್ತ ನಾಳಿಕ ದೊಡ್ಡಪ್ಪ?
ಆ ನಾಳೆ.
ಮತ್ತೆ ಇವಾಗ ರೈಲಾಗ ಬರ್ತಾ ಇದೀವಿ ನಾವು, ಅಲ್ಲೇ ಇದು ಇದ್ಬಿಟ್ಟಿದೀವಿ.
ಏ ಬರ್ರಿ, ಅಲ್ಲೇ ಅದು ಭದ್ರಾವತಿಯಿಂದ ಬರೋದೇ ಒಂದ್ ಆಗುತ್ತೆ, ಹೋಗೋದು ಒಂದಿನ ಆಗುತ್ತೆ.
ಅಲ್ಲ ದೊಡ್ಡಪ್ಪ, ಈಗ ನಿಂಗ್ ಹ್ಞೂ ಮಾಮ ಅಂದ್ರೆ ಮಾಮನೇ, ದೊಡ್ಡಪ್ಪ ಅಂದ್ರೆ ದೊಡ್ಡಪ್ಪನೇ.
ಹಾ ಇದೇ ನಮ್ಮ ಮಾಮ ಆಗ್ಬೇಕು ನಾನು.
ಓ ಸುಮ್ಮೀರ್ ನೀನು.
ಸ್ವಲ್ಪ ಜೋರಾಗಿ ಹೇಳ್ಬೇಡ, ನಿಧಾನ ಕೇಳ್ತಿದ್ದೆ ನನ್ಗೆ, ಒಂಥರ ತಲೆನೋವು ಬಂದಂಗೆ ಆಗುತ್ತೆ.
ಅಮ್ಮ ರೈಲಾಗೆ ಸ್ನಾನ ಮಾಡ್ತಾವ್ರೆ.
ಓಹೋ, ಇದು ಕುಡ್ತಸ್ತಿ ಮುನ್ಸೂಚನೆ, ಇದು ಕುಡ್ತಸ್ತಿ.
ಅಲ್ಲ ಮಾಮ,
ನನ್ ತೀರ ಕುಡಿಯಂಗ್ ಮಾಡಕ್, ತೀರ ಕುಡಿಯಂಗ್ ಮಾಡಿ ಭಿಕ್ಷೆ ಬೇಡಂಗ್ ಮಾಡಕ್ ಇದು ಮುನ್ಸೂಚನೆ.
ಮಾಮ
ಈಗಲೇ ರೆಡಿ.
ನಾವು ರೈಲಾಗ ಬರ್ತಾ ಇದ್ದೀವಿ.
ಹಾ
ನಾಳಿಕ ಹೆಂಗೆ ಇವತ್ತಲ್ವ ಎಂಗೇಜ್ಮೆಂಟ್ 10:30ಗೆ?
ಹಾಂ,
ಎಂಗೇಜ್ಮೆಂಟ್ ಇವತ್ತ ನಾಳಿಕ ದೊಡ್ಡಪ್ಪ?
ನಾಳೆ.
ಮತ್ತೆ ಇವಾಗ ರೈಲಾಗ ಬರ್ತಾ ಇದೀವಿ ನಾವು, ಅಲ್ಲೇ ಇದು ಇದ್ಬಿಟ್ಟಿದೀವಿ.
ಏ ಬರ್ರಿ, ಅಲ್ಲೇ ಅದು ಭದ್ರಾವತಿಯಿಂದ ಬರೋದೇ ಒಂದು ಆಗುತ್ತೆ, ಹೋಗೋದು ಒಂದಿನ ಆಗುತ್ತೆ. ಹಂಗಾಗಿ ಬನ್ನಿ, ಬಂದು ರಾತ್ರಿಗೆ ಇಲ್ಲೇ ಉಳ್ಕೊಂಡು ಎಷ್ಟೋ ಆರಾಮಾದಂಗೆ ಅಲ್ವಾ? ಟ್ರೈನಿಗೆ ಬಂದು ಸೀದಾ ಟ್ರೈನಿಗೆ ಬಂದು ಸೀದಾ ಫೋನ್ ಮಾಡಿ ತಿರ್ಗಿ ಬರ್ತಾನೆ.
ಹ್ಞೂ, ಅದಕ್ಕೆ ಇಲ್ಲ, ಅಲ್ಲೇ ಬರ್ತಾ ಇದ್ದೀವಿ, ಅಲ್ಲೇ ನಿಟ್ಟೂರು ಬಿಟ್ಟಿದ್ದೀವಿ, ಬರ್ತಾ ಇದೀವಿ.
ಹಾಂ
ಬರ್ಬೇಕಾದ್ರೆ ಹಂಗೆ ಬಾಳೆಹಣ್ಣು ತಗೊಂಡ್ ಬರ್ತೀವಿ, ಬಾಳೆಹಣ್ಣು ತಗೊಂಡು ಹೂವು ತಗೊಂಡು ಹಂಗೇನೆ ಸ್ವೀಟ್ ತಗೊಂಡು ಬರ್ತೀವಿ ಅಮ್ಮ, ಹಂಗೆ ಕೇಕ್ ತಗೊಂತೀವಿ. ಈಗ ರೇಷ್ಮೆ ಪಂಚೆ ಬೇಕಾ, ರೇಷ್ಮೆ ಶರ್ಟ್ ಬೇಕಾ ನಿನಗೆ?
ಹಾಂ ಹಲೋ,
ನಿಂಗೆ ರೇಷ್ಮೆ ಶರ್ಟ್ ತಗೊಂಡು, ರೇಷ್ಮೆ ಪಂಚೆ ತಗೊಂಡು ಒಂದು ನೀನು ಅಂಡರ್ವೇರ್ ತಗೊಂತೀನಿ.
ಹಾಂ ಹಾಂ
ನಿಂಗೆ ಏನು ಸೈಜ್ ನಿಂದು ಅಂಡರ್ವೇರ್ದು?
100, 195, 100 ಅಂತ ಅಂತಾರೆ. 100 ತಾಡ್ರಿ ಫ್ರೀ ರೇಟಿ ಅಂತ ಅಂತಾರೆ. ಅದ್ರಾಗೆ ಎಂದ್ರಾಗೆ ಅಂಗಡಿಗೆ ಹೋದ್ರಿ.
ಹ್ಞೂ, 100 ತಗೊಂತೀನಿ.
ಹಾಂ
ಸೀರೆ ತಗೊಂತೀನಿ. ಸೀರೆ ತಗೊಂಬಿಟ್ಟು ಬರ್ಬೇಕಾದ್ರೆ ಹಂಗೇನೆ ಕೇಕ್ ತಗೊಂಡು ಅಲ್ಲಿ ಕಟ್ ಮಾಡಿಸ್ಬಿಡೋಣ.
ಹಾಂ
ಕಟ್ ಮಾಡಿಸ್ಬಿಟ್ಟು ಎಂಗೇಜ್ಮೆಂಟಿಗೆಲ್ಲ ಕಟ್ ಮಾಡಿಸ್ಬಿಟ್ಟು ಒಂದು ಹಾರ ತಗೊಂತೀನಿ, ಗಂಧದ ದಾರ ಅವ್ರಿಗೊಂದು ನಿಂಗೊಂದು ಹಾಕ್ತೀನಿ.
ಹಾಂ
ಆಮೇಲೆ ನಿಂಗೆ ಮದುವೆ
ಇದು ಸ್ವಲ್ಪ ಜೋರಾಗಿ ಹೇಳ್ಬೇಡ, ನಿಧಾನ ಕೇಳ್ತಿದ್ದೆ ನನಗೆ ಒಂಥರ ತಲೆನೋವು ಬಂದಂಗೆ ಆಗತ್ತೆ.
ಹಾಂ, ನಿಂಗೆ ಬತ್ತಿದಂಗೆ ನಾಳೆಗೆ ಎಂಗೇಜ್ಮೆಂಟ್ಗೆ ಗಂಡು ಹೆಣ್ಣು ಆ ಕಡೆ ನಿಲ್ಲಿಸ್ತೀವಲ್ಲ, ಅವಾಗ ನಿನ್ಗಿಕ್ಕಿ ಒಂದು ಹಾರ ಹಾಕಿಸ್ತೀವಿ, ಗಂಧದ ದಾರ ಹಾಕ್ಬಿಟ್ಟು ನಿಂಗೆ ಪೇಟ ಇಕ್ಕಿ ನಿನಗೆ ಸನ್ಮಾನ ಮಾಡ್ತೀವಿ.
ಹಾಂ ಹಾಂ
ಸನ್ಮಾನ ಮಾಡಿ ಬರ್ಬೇಕಾದ್ರೆ ಆ
ನೀನು ಯಾರು ಹೇಳು? ನೀನು ಯಾರು ಹೇಳು?
ಆ
ನೀನು ಯಾರು ಹೇಳು? ಇದು ರೂಪ್ ಅಲ್ವಾ?
ಹ್ಞೂ,
ಯಾಕೆ ಹಿಂಗೆ ಮಾತಾಡ್ತೀಯಾ?
ಅಲ್ಲ ದಡಪ್ಪ, ಈಗ ನಿಂಗ್ ಹ್ಞೂ, ಮಾಮ ಅಂದ್ರೆ ಮಾಮನೇ, ದೊಡ್ಡಪ್ಪ ಅಂದ್ರೆ ದೊಡ್ಡಪ್ಪನೇ.
ಹಾಂ, ಇದೇ ನಮ್ಮ ಮಾಮ ಬೇಕು ನಾನು.
ಓ ಸುಮ್ಮೀರ್ ನೀನು.
ಓ, ಇವ್ರು ಇನ್ನು 300 ಅಲ್ಲ, 380 ರೂಪಾಯಿ, 350 ರೂಪಾಯಿ ಏನಾರು ಇರಂಗೆ. ಇದು ಎಲ್ಲಿ ಕೊಡ ಕೈಲಿ?
ಅಕ್ಕೈ ಅಕ್ಕೈ ಸ್ನಾನ ಮಾಡ್ತೈತೆ.
ಓ, ಟ್ರೈನು ಅಂತ ಅಂದ್ರೆ ಅಲ್ಲೇ. ಹಾಂ ಹಾಂ,
ರೇ, ಟ್ರೈನಾಗ ಸ್ನಾನ ಮಾಡ್ತಿರೋದು.
ಇದು ಮಾತ್ರೆ ಕಾರಣ ಮಾಡ್ತಾವ ಇವಾಗ.
ಮಾಮ
ನಾಳೆಗೆ ಮನೆ ಕಳ್ಳಿ ಅಂತ ಮಾತ್ರೆ ಕಾರಣ ಮಾಡ್ತಾವ್ರು.
ಮಾಮ, ರೈಲಾಗೆ ಸ್ನಾನ ಮಾಡ್ತಾವ್ರೆ.
ಓಹೋ, ಇದು ಕುಡ್ತಸ್ತಿ ಮುನ್ಸೂಚನೆ, ಇದು ಕುಡ್ತಸ್ತಿ.
ಅಲ್ಲ ಮಾಮ,
ನನ್ ತೀರಾ ಕುಡಿಯಂಗ್ ಮಾಡಕ್, ತೀರಾ ಕುಡಿಯಂಗ್ ಮಾಡಿ ಭಿಕ್ಷೆ ಬೇಡಂಗ್ ಮಾಡಕ್ಕೆ ಇದು ಮುನ್ಸೂಚನೆ.
ಮಾಮ
ಈಗಲೇ ಆ ಬಾಗಿಲು ಯಾಕೋ ಈ ದುಡ್ಡಿಂದ ಲೀಗಲ್ ಒಂದೇ ಒಂದ್ ಸ್ವಲ್ಪ ಹೊರಗಡೆ ಹೋಗಿ ಬಂದಿದ್ದೀನಿ.
ಮಾಮ,
ಓ
ರೈಲಾಗೆ ಸ್ನಾನ ಮಾಡ್ತೈತೆ. ಆ ಬಂದ್ಬಿಟ್ಟು ಹಂಗೆ ಕೇಕ್ ತಗೊಂಬಿಟ್ಟು ಹಾರ ತಗೊಂಬಿಟ್ಟು ಹಂಗೆ ನಿಂಗೆ 100 ಅಂಡರ್ವೇರ್ ತಗೊಂತೀನಿ, ಸೈಜ್ 100 ಬರೀನು.
ಹಾ.